ಗಚ್ಛಾಮಿ. ධම්මං සරණං ගච්ඡාමි. සංඝං සරණං ගච්ඡාමි. ද්විතියම්පි බුද්ධං සරණං ගච්ඡාමි. ද්විතියම්පි ධම්මං සරණං ගච්ඡාමි. ද්විතියම්පි සංඝං සරණං ගච්ඡාමි. තතියම්පි බුද්ධං සරණං.
ಬೋಧಿದತ್ತ ಬಂತೇಜಿಯವರೇ ಹಾಗೂ ಇನ್ನೋರ್ವ ಗುರುಗಳಾದಂಥ ಬುದ್ಧದತ್ತ ಬಂತೇಜಿಯವರೇ, ಈಗ ತಾನೇ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದಂಥ ಡಾಕ್ಟರ್ ಮುಡ್ನಕೂಡ ಚಿನ್ನಸ್ವಾಮಿ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ನಮ್ಮ ಇಲಾಖೆಯ ನಿರ್ದೇಶಕರಾದಂಥ ಕೆ ಎಂ ಗಾಯತ್ರಿ ಅವರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಇಲ್ಲಿ ಸೇರಿದಂಥ ತಾಯಂದಿರೇ, ಅಕ್ಕ ತಂಗಿಯರೇ ಮತ್ತು ಪತ್ರಿಕಾ ಬಳಗದ ಮಿತ್ರರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸರ್ವರಿಗೂ ಭಗವಾನ್ ಬುದ್ಧ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಬೌದ್ಧ ಧರ್ಮದ ಸಂಸ್ಥಾಪಕರಾಗಿ ಜೀವನದ ನಾಲ್ಕು ಸತ್ಯಗಳಾದಂಥ ದುಃಖ, ದುಃಖದ ಕಾರಣ, ದುಃಖದ ಅಡಗುವಿಕೆ ಮತ್ತು ದುಃಖದ ನಿವಾರಣೆ ಕಡೆಗೆ ಒಯ್ಯುವ ಮಾರ್ಗಗಳನ್ನು ತಿಳಿದು ಬೋಧಿಸುವ ಮೂಲಕ ಅತ್ಯುತ್ತಮ ಜೀವನ ಜೀವನಕ್ಕೆ ಮಾರ್ಗವನ್ನು ತೋರಿದ ಭಗವಾನ್ ಬುದ್ಧರ ಜಯಂತಿ ಇವತ್ತು ಬಹಳ ಮುಖ್ಯವಾದಂಥ ಜಯಂತಿ. ಇವತ್ತು ನಿಜವಾಗ್ಲೂ ಎಲ್ಲರೂ ಒಂದು ಮಾತನ್ನ ಹೇಳ್ತಾ ಇದ್ರು, ಈ ವಿಚಾರವನ್ನ ಬುದ್ಧ ಜಯಂತಿಯನ್ನ ಮೊಟ್ಟ ಮೊದಲಿಗೆ ಅದು ನನ್ನ ಇಲಾಖೆ ನಾನು ಜವಾಬ್ದಾರಿ ತಗೊಂಡಂತಾಗ ಬುದ್ಧ ಜಯಂತಿಯನ್ನ ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ಅತ್ಯಂತ ಸಂತೋಷ ಮತ್ತು ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ಅಂತ ಭಾವಿಸ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮ ಜಯಂತಿಗಳು ಕನಿಷ್ಠ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಕನಿಷ್ಠ ಮೂವತ್ತೆರಡು ಜಯಂತಿಗಳನ್ನು ಮಾಡ್ತೀವಿ. ಆದರೆ ಈ ಬುದ್ಧ ಜಯಂತಿಯನ್ನು ಮಾಡೋದು ಎಲ್ಲರ ಅಭಿಪ್ರಾಯವನ್ನು ಕೊಟ್ಟರು, ಮಾಡಬೇಕು ಬುದ್ಧ ಜಯಂತಿಯನ್ನು ಅಂತ. ಮುಖ್ಯಮಂತ್ರಿಗಳಿಗೆ ಈ ವಿಚಾರವನ್ನು ತೆಗೆದುಕೊಂಡು ಹೋದಂತಾಗ ಮುಖ್ಯಮಂತ್ರಿಗಳು ಒಂದೇ ಮಾತು ಹೇಳಿದ್ರು, ಭಾಳ ಅವಶ್ಯಕತೆ ಇದೆ, ಯಾವಾಗೇ ಪ್ರಾರಂಭ ಆಗಬೇಕಾಗಿತ್ತು ಬುದ್ಧ ಜಯಂತಿ, ಲೇಟ್ ಆಗಿದೆ, ಅದು ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದನೇ ಮಾಡೋಣ ಅನ್ನೋ ಮಾತನ್ನು ಹೇಳಿದಂಥ ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆಗಳನ್ನು ಹೇಳಲೇಬೇಕು ನಾವು ಬಂಧುಗಳೇ.